Sai Prakash ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಅಂತ ಲೆಜೆಂಡರಿ ಡೈರೆಕ್ಟ್ರು. ಇದುವರೆಗೂ ನಮ್ಮ ಚಿತ್ರರಂಗದಲ್ಲಿ 105 ಚಿತ್ರಗಳ ನಿರ್ದೇಶನ ಮಾಡಿರೋರು ಏಕೈಕ ಡೈರೆಕ್ಟ್ರು. ಅಂತ ಡೈರೆಕ್ಟರ್ ಜೊತೆ ಮಾಡಿದ್ದು ನಮಗೂ ಒಂಥರ ಹೆಮ್ಮೆ ಇದೆ. ಬಟ್ ಅಷ್ಟು 105 ಸಿನಿಮಾ ಮಾಡಿದ್ರು ಕೂಡ ಅವರು ಯಾವುದನ್ನು ತಲೆ ಮೇಲೆ ಹೊತ್ಕೊಂಡಿಲ್ಲ. ಅವ್ರು ಈಗಲೂ ಬಹಳ ಹಂಬಲ್ ಆಗಿರ್ತಾರೆ.
ಸೊ ವಿಷ್ಣು ಸರ್ ಮತ್ತೆ ನಿಮ್ಮ ಒಡನಾಟ ಅಂತ ಬಂದಾಗ
ಅವ್ರ ಜೊತೆ ಅಭಿನಯಿಸಿದ್ದು ಒಂದು ರೆಕಾರ್ಡ್ಸ್ ಅಲ್ಲಿ ಅದು ಒಂದು ಗರಿ ಅಂತ ಹೇಳ್ಬೋದು.
ಊರಿಗೆ ಒಬ್ಬನೇ ಈ ಸಿಂಹ ಅಂತ ಬರೆದೇ ಬಿಟ್ಟ ಆ ಬ್ರಹ್ಮ.
ಇನ್ನು ಅಣ್ಣವರನ್ನ ನೀವು ತುಂಬಾ ಹತ್ರದಿಂದ ನೋಡಿದ್ದೀರಿ. ಅಣ್ಣವರ ಎಂಡ್ ಮೂಮೆಂಟ್ ಅಲ್ಲಿ ಅದನ್ನ ಕಣ್ಣಾರೆ ಕಂಡ ವ್ಯಕ್ತಿ ಅಂತಿದ್ರೆ ಅದ್ರಲ್ಲಿ ನೀವು ಒಬ್ರು. ಸೊ ಆ ಟೈಮಲ್ಲಿ ಹೆಂಗಿತ್ತು ಸರ್ ಪರಿಸ್ಥಿತಿ? ಅಷ್ಟು ಕ್ರಿಟಿಕಲ್ ಯಾಕಾಯ್ತು ಆ ಟೈಮಲ್ಲಿ?
ಅಭಿಮಾನದ ಹೊಳೆ ಹರಿದ್ರೆ ಹೆಂಗಾಗತ್ತೆ, ಆ ಅಭಿಮಾನದ ಹೊಳೆಯಿಂದ ಅಷ್ಟೆಲ್ಲ ಅನಾಹುತಗಳಾಯ್ತು. ಪೊಲೀಸವ್ರಿಗೂ ಸಡನ್ ಆಗಿ ಆಗಿದ್ರಿಂದ ಅದನ್ನ ಕಂಟ್ರೋಲ್ ತಗೊಳಕ್ ಆಗ್ಲಿಲ್ಲ. ಯಾಮಾರಿದ್ರು ಅಥವಾ ಎಕ್ಸ್ಪೆಕ್ಟೇಷನ್ಸ್ ಇರ್ಲಿಲ್ಲ ಅಷ್ಟೊಂದು ಗಲಾಟೆ ಆಗುತ್ತೆ ಅಥವಾ ಅಷ್ಟೊಂದು ಜನ ಅಭಿಮಾನಿಗಳು ಬರ್ತಾರೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರ್ಲಿಲ್ಲ. ನಮ್ಮ ಚಿತ್ರರಂಗದ ಒಬ್ಬ ಧೀಮಂತ ನಾಯಕ ನಟ ತೀರ್ಕೊಂಡಿದ್ದು Dr.Rajkumar ಒಬ್ರು. ಅದಕ್ಕೆ ಮೊದ್ಲು ಯಾರು ಆ ಥರದ್ದು ಹೆಸರು ಮಾಡಿರಲಿಲ್ಲ ಇನ್ನು. ಅಷ್ಟರಲ್ಲಿ ಆಂಬ್ಯುಲೆನ್ಸ್ ಡೋರು, ಕಿಟಕಿಗಳು ಎಲ್ಲ ಗ್ಲಾಸ್ ಎಲ್ಲ ಹೊಡೆದಾಕ್ಬಿಟ್ಟಿದ್ರು. ಆ ಒಂದು ಪಾರ್ಥಿವ ಶರೀರದ ಮೇಲೆ ನಾವು ಯಾವುದೇ ಕಾರಣಕ್ಕೂ ಬೇರೆಯವರು ಮುಟ್ಟಕ್ ಬಿಡ್ಲಿಲ್ಲ.
ಮುಟ್ಬಿಡ್ಲಿಲ್ಲ.
ಅಷ್ಟೊಂದು ಪ್ರೊಟೆಕ್ಟ್ ಮಾಡ್ಕೊಂಡು ಬಂದ್ವಿ. ಆಮೇಲೆ ಅದೆಲ್ಲ ಇತಿಹಾಸ ನಿಮಗೆ ಗೊತ್ತಿದ್ದು ನೋಡಿಲ್ಲ, ಚಾನಲ್ಗಳು ನೋಡಿರ್ತಾರೆ ಎಷ್ಟೊಂದು ತೊಂದರೆ ಆಯ್ತು, ಎಷ್ಟು ಜನ ಸತ್ರು. ಅವ್ರು ನೆಮ್ಮದಿಯಾಗಿ ಅವ್ರನ್ನ ಪುಣ್ಯ ಕಾರ್ಯ ಮಾಡೋಕ್ಕೂ ಬಿಡ್ಲಿಲ್ಲ ಜನ.
ಬಿಡ್ಲಿಲ್ಲ, ಆಗಿಲ್ಲ.
ಅಷ್ಟೊಂದು ಹಾವಳಿ ಕೊಟ್ಬಿಟ್ರು.
ಸರ್, ಇಷ್ಟೊತ್ತು ನೀವು ನಿಮ್ಮ ರಂಗಭೂಮಿ ಆಮೇಲೆ ಫಿಲಮ್ ಜರ್ನಿ ಇದ್ರ ಬಗ್ಗೆ ಹೇಳಿದ್ರಿ. ಸೊ ಈ ಟೈಮಲ್ಲಿ ನಿಮ್ಮ ಫ್ಯಾಮಿಲಿ, ಮದ್ವೆ ಎಲ್ಲ ಆಗಿತ್ತಾ ಸರ್? ನಿಮ್ಮವರು ಅಂತ ಒಬ್ರು ಸಾಥ್ ಕೊಡೋರು ಬೇಕೇ ಬೇಕಲ್ಲ ಸರ್, ಮದ್ವೆ ಆಗಿತ್ತಾ ಆ ಟೈಮಲ್ಲಿ?
ಇಲ್ಲ, ಇನ್ನು ಮದುವೆ ಆಗಿರ್ಲಿಲ್ಲ. ನೋಡ್ರಿ, ಎಂಟ್ರಿ ಆದಾಗ ಮದುವೆ ಆಗಿರ್ಲಿಲ್ಲ.
ಓಕೆ.
ಆಮೇಲೆ ಬಿಸ್ನೆಸ್ ಎಲ್ಲ ಸೆಟಪ್ ಆಗಿ ಒಂದೆರಡು ಸೀರಿಯಲ್ ಮಾಡಿದ್ಮೇಲೆ ಮದುವೆ ಆಯ್ತು.
ಆರ್ಟಿಸ್ಟ್ ಅಂತ ಒಪ್ಕೊಂಡ್ರ ಮನೆಯವರು, ಇಲ್ಲ ಬಿಸ್ನೆಸ್ ಮ್ಯಾನ್ ಅಂತ ಒಪ್ಕೊಂಡ್ರ ಸರ್?
ಆರ್ಟಿಸ್ಟ್ ಅಂತ ಗೊತ್ತಿರಲಿಲ್ಲ ಅವಾಗಿನ್ನ.
ಓಕೆ.
ಯಾಕೆ ಆರ್ಟಿಸ್ಟ್ ಇನ್ನೂ ಗುರುತಿಸ್ಕೊಂಡಿಲ್ಲ ಹಾಗಾಗಿ
ವಿಲನ್ ಶೇಡ್ ಮಾಡಿದ್ ನೋಡ್ತಿದ್ರೆ ಮೇ ಬಿ ಒಪ್ತಿರ್ಲಿಲ್ಲ ಅಂತ
ಗೊತ್ತಿಲ್ಲ. ಬಟ್ ಇಲ್ಲ, ಅದು ಮೊದಲೇ ಗೊತ್ತಿರಲಿಲ್ಲ ಅವ್ರಿಗೆ.
ಓಕೆ.
ಬಿಸ್ನೆಸ್ ನೋಡ್ಕೊಂಡೆ ಒಪ್ಕೊಂಡಿದ್ದು, ಬಿಸ್ನೆಸ್ ನೋಡ್ಕೊಂಡೆ.
ನಿಮ್ಗೆ ಅವರಲ್ಲಿ ಯಾವ ಗುಣ ಇಷ್ಟ ಆಗಿ ನೀವು ಒಪ್ಕೊಂಡ್ರಿ ಸರ್?
ನನಗೆ ಗುಣ ಅಂದ್ರೆ ಇನ್ನೂ ಅವ್ರ ಗುಣ ಗಿಣ ಗೊತ್ತಿರಲಿಲ್ಲ ನನಗೆ. ಮನೆಯವ್ರು ದೊಡ್ಡವ್ರು ನೋಡಿದ್ರು, ನಾವು ಹೋಗಿ ನೋಡಿದ್ರೆ Purely arrange marriage.
Purely arrange marriage ನಿಮ್ದು. Okay
ಮದುವೆ ಟೈಮಲ್ಲೇ ನೋಡಿದ್ದು ಅವ್ರನ್ನ, ಅದಕ್ಕೆ ಮೊದಲು ನೋಡಿಲ್ಲ. ಅವ್ರು ಭದ್ರಾವತಿ ನಮ್ಮ ಶ್ರೀಮತಿಯವರು, ನಾವು ಬೆಂಗಳೂರು.
ಓಕೆ.
ಸೊ ಹಾಗಾಗಿ ಮೊದಲು ಮದುವೆಗೆ ಮೊದಲು ಎಲ್ಲೂ ನೋಡಿರಲಿಲ್ಲ. ಮದುವೆ ಟೈಮಲ್ಲೇ ಒಂದೆರಡು ಮೂರು ತಿಂಗಳು ಮೊದಲೇ ನೋಡಿದ್ದು ಅಷ್ಟು ಬಿಟ್ರೆ ಎಂಗೇಜ್ಮೆಂಟು ಅದು ಇದು ನೋಡೋದು ನೋಡ್ಬಿಟ್ರೆ ಅದು ಇರಲಿಲ್ಲ.
ಹ್ಮ್
ಅವ್ರ ಊರಿಗೆ ಹೋಗಿ ಎಂಗೇಜ್ಮೆಂಟ್ ಅವ್ರ ಊರಲ್ಲೇ ಮಾಡಿಕೊಟ್ರು.
ಹ್ಮ್.
ಅವಾಗಿಂದ ನೋಡಿದ್ವಿ. ಫೋನ್ಗೆ ಏನಿರಲಿಲ್ಲ ಅವಾಗ, ಬರೀ ಕಾಗದ ಬರೀತಾ ಇದ್ರಿ.
ಕಾಗ್ದ ಬರಿತಾ ಇದ್ರಿ, <laughs> ಕಂಪಲ್ಸರಿ ಇತ್ತಾ?
<laughs> ಬರೀಲೇಬೇಕಲ್ಲ, ಕಮ್ಯುನಿಕೇಶನ್ ಬೇಕಾಗಿತ್ತಲ್ಲ.
ಓಕೆ ಸರ್, ಇನ್ನು ಅಣ್ಣವರನ್ನ ನೀವು ತುಂಬಾ ಹತ್ರದಿಂದ ನೋಡಿದ್ದೀರಿ.
ಹ್ಮ್.
ಅಣ್ಣವರ ಎಂಡ್ ಮೂಮೆಂಟ್ ಅಲ್ಲಿ ಅದನ್ನ ಕಣ್ಣಾರೆ ಕಂಡ ವ್ಯಕ್ತಿ ಅಂತಿದ್ರೆ ಅದ್ರಲ್ಲಿ ನೀವು ಒಬ್ರು. ಸೊ ಆ ಟೈಮಲ್ಲಿ ಹೆಂಗಿತ್ತು ಸರ್ ಪರಿಸ್ಥಿತಿ? ಅಷ್ಟು ಕ್ರಿಟಿಕಲ್ ಯಾಕಾಯ್ತು ಆ ಟೈಮಲ್ಲಿ?
ಅಷ್ಟು ಕ್ರಿಟಿಕಲ್ ಯಾಕಾಯ್ತು ಅಂದ್ರೆ ಅಭಿಮಾನಿಗಳ ಒಂದು ಅಭಿಮಾನದ ಹೊಳೆ ಹರಿದ್ರೆ ಹೆಂಗಾಗತ್ತೆ, ಆ ಅಭಿಮಾನದ ಹೊಳೆಯಿಂದ ಅಷ್ಟೆಲ್ಲ ಅನಾಹುತಗಳಾಯ್ತು. ಬಟ್ ಅದು ಪೊಲೀಸವ್ರಿಗೂ ಸಡನ್ ಆಗಿ ಆಗಿದ್ದರಿಂದ ಅದನ್ನ ಕಂಟ್ರೋಲ್ ತಗೊಳಕ್ ಆಗ್ಲಿಲ್ಲ. ಸ್ವಲ್ಪ ಯಾಮಾರಿದ್ರು ಅಥವಾ ಆ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ ಅಷ್ಟೊಂದು ಗಲಾಟೆ ಆಗುತ್ತೆ ಅಥವಾ ಅಷ್ಟೊಂದು ಜನ ಅಭಿಮಾನಿಗಳು ಬರ್ತಾರೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ. ಜೊತೆಗೆ ಒಬ್ರು ಕಲಾವಿದರು ದೈವಾಧೀನರಾದಾಗ ಇಷ್ಟೆಲ್ಲ ಜನ ಬರ್ತಾರ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಯಾಕಂದ್ರೆ ನಮ್ಮ ಚಿತ್ರರಂಗದ ಒಬ್ಬ ಧೀಮಂತ ನಾಯಕ ನಟ ತೀರ್ಕೊಂಡಿದ್ದು Dr.Rajkumar ಒಬ್ರು. ಅದಕ್ಕೆ ಮೊದಲು ಯಾರು ಆ ಥರದ್ದು ಹೆಸರು ಮಾಡಿರಲಿಲ್ಲ ಇನ್ನು.
ಓಕೆ.
ಹಾಗಾಗಿ ಆ ಜಾನರಲ್ಲಿ ನಮಗೆ ಗೊತ್ತಿರಲಿಲ್ಲ ಏನಾಗುತ್ತೆ ಅಂತ, ಪೊಲೀಸರು ಗೊತ್ತಿರಲಿಲ್ಲ.
ಹ್ಮ್
ಸೊ ಹಾಗಾಗಿ ಸ್ವಲ್ಪ ಎಡವಟ್ಟುಗಳಾಯ್ತು. ನಾವು ಅವತ್ತು ಶೂಟಿಂಗಲ್ಲೇ ಇದ್ವಿ, ಯಾವುದೋ ಒಂದು ಶೂಟಿಂಗಲ್ಲಿ.
ಹ್ಮ್
ಸೊ ಅಲ್ಲಿಂದ ನಾವು ಪ್ಯಾಕಪ್ ಮಾಡಿದ್ರು. ಪ್ಯಾಕಪ್ ಮಾಡಿದ ತಕ್ಷಣ ಮನೆ ಹತ್ರ ಬಂದ್ವಿ.
ಹ್ಮ್ ಹ್ಮ್
ನೋಡಿದ್ರಲ್ಲ, ಮನೆ ಮೇಲ್ಗಡೆ ಇಟ್ಕೊಂಡು ಫಸ್ಟ್ ಫ್ಲೋರ್ಲಿ ಇಟ್ಕೊಂಡಿದ್ರು.
ಹ್ಮ್
ಅಲ್ಲೇ ಹೋಗಿ ದರ್ಶನ ಮಾಡ್ಕೊಂಡು ನಾವು ಕೆಳಗಡೆ ಬಂದ್ವಿ. ಅಷ್ಟರಲ್ಲಿ ಯಾರೋ ಆಂಬುಲೆನ್ಸ್ ಬಂತು, ಯಾರೋ ಪ್ಯಾಲೇಸ್ ಗ್ರೌಂಡಲ್ಲಿ ಅರೇಂಜ್ಮೆಂಟ್ ಮಾಡಿದ್ದಾರೆ, ಅಲ್ಲಿಗೆ ನಡೀರಿ ಅಂದರು.
ಹ್ಮ್
ಸೊ ನಾವು ಅದೇ ವ್ಯಾನಲ್ಲಿ ಕೂತ್ಕೊಂಡ್ವಿ, ನಾನು ಮತ್ತು ಜಗ್ಗೇಶ್ ಅಣ್ಣ ಅವರು.
ಹ್ಮ್
ಬಟ್ ಅಲ್ಲಿ ಹೋಗ್ತಾ ಹೋಗ್ತಾ ನೋಡಿದ್ರೆ ಏನು ಒಂದು ನಾಟಿ ಒಂದು ಸಿಂಗಲ್ ಚೇರು ಹಾಕಿಲ್ಲ ಅಲ್ಲಿ,
ಹ್ಮ್.
ಅಷ್ಟು ಏನೂ ಅರೇಂಜ್ಮೆಂಟ್ ಆಗಿಲ್ಲ.
ಓಕೆ.
ಸೊ ಸುಮ್ಮನೆ ನಾವು ಯಾರೋ ಹೇಳಿದ್ರು ತೊಗೊಂಡೋದ್ವಿ, ಅಂದರೆ ಯಾರೋ ಹೇಳಿದ್ರು ತೊಗೊಂಡೋಗಿ ತೊಗೊಂಡೋಗಿ ಅಂತ.
ಹ್ಮ್.
ಅಷ್ಟರಲ್ಲಿ ಆ್ಯಂಬುಲೆನ್ಸ್ದು ಡೋರು, ಕಿಟಕಿಗಳು ಎಲ್ಲ ಗ್ಲಾಸ್ ಎಲ್ಲ ಹೊಡೆದಾಕ್ಬಿಟ್ಟಿದ್ರು, ಎಲ್ಲ ಕಿತ್ತಾಕ್ಬಿಟ್ಟಿದ್ರು. ಸೊ ನಮ್ಗಳೆಲ್ಲ ವರ್ಷ ನಮ್ಮ ಶರ್ಟ್ ಎಲ್ಲ ಕಿತ್ತಾಕ್ಬಿಟ್ರು. ಬಟ್ ಗಜಕಿಶನ್ ಅವ್ರು ನಮ್ಮ ಜೀಪಲ್ಲಿ ಯಾರೂ ಇರಲಿಲ್ಲ, ಆ್ಯಂಬುಲೆನ್ಸಲ್ಲಿ ಯಾರೂ ಇರಲಿಲ್ಲ.
ನಿಮ್ ಜೊತೆ ಪೊಲೀಸ್ ಪ್ರೊಟೆಕ್ಷನ್ ಅಂತ ಇರ್ಲಿಲ್ವಾ ಸರ್?
ಹ್ಮ್.
ಪೊಲೀಸರು ಅವರು ಯೋಚನೆ ಮಾಡಕ್ ಮೊದಲೇ ಜನ ಬಂದ್ಬಿಟ್ಟಿದ್ರು.
ಓಕೆ.
ಪೊಲೀಸ್ ಏನಾದರೂ ಒಂದು ಆಕ್ಷನ್ ತಗೋಬೇಕು ಅನ್ನೋದು ಮೊದಲೇನೆ ಜನ ಬಂದು ಅಲ್ಲಿ ಶೇಖರಣೆ ಆಗಿದ್ರಿಂದ ಅವ್ರಿಗೂ ಅಷ್ಟೊಂದು ಏನ್ ಮಾಡ್ಬೇಕು ಅಂತ ಅವ್ರ ದಿಕ್ಕು ತೋಚಿಲ್ಲ ಅವ್ರಿಗೆ.
ಗೊತ್ತಿಲ್ಲ.
ಆಮೇಲೆ ಅಲ್ಲಿ ಪ್ಯಾಲೇಸ್ ಸುತ್ತಾಡ್ಕೊಂಡ್ ಬಂದ್ವಿ. ಜಗ್ಗೇಶಣ್ಣ ಅವ್ರು, ಈ ಗಣೇಶ ಯಾವುದೇ ಕಾರಣಕ್ಕೆ ಇದನ್ನ ನೀನು ಅಲ್ಲಾಡ್ಬೇಡ, ಅಲ್ಲಿ ಕೂತ್ಕೋ ಅಂತ ಹೇಳಿದ್ರು. ಅವ್ರು ಅದನ್ನ ಇದು ವೀಕೆಂಡ್ ವಿತ್ ರಮೇಶ್ ಅಲ್ಲೂ ಮೆನ್ಷನ್ ಮಾಡಿದ್ದಾರೆ ಜಗ್ಗೇಶಣ್ಣ ಅವರು.
ಹ್ಮ್. ಹ್ಮ್.
ಸೊ ಅವತ್ತು ನಾವು ಆ ಒಂದು ಪಾರ್ಥಿವ ಶರೀರದ ಮೇಲೆ ನಾವು ಯಾವುದೇ ಕಾರಣಕ್ಕೂ ಬೇರೆಯವರು ಮುಟ್ಟಕ್ ಬಿಡ್ಲಿಲ್ಲ.
ಮುಟ್ಬಿಡ್ಲಿಲ್ಲ.
ಅಷ್ಟೊಂದು ಪ್ರೊಟೆಕ್ಟ್ ಮಾಡಿಕೊಂಡು ಬಂದ್ವಿ. ಆಮೇಲೆ ಅದೆಲ್ಲ ಇತಿಹಾಸ ನಿಮಗೆ ಗೊತ್ತಿದ್ದು ನೋಡಿಲ್ಲ, ಚಾನಲ್ಗಳು ನೋಡಿರ್ತೀರಿ ಎಷ್ಟೊಂದು ತೊಂದರೆ ಆಯಿತು, ಎಷ್ಟು ಜನ ಸತ್ರು.
ಹ್ಮ್. ಹ್ಮ್.
ಅವ್ರು ನೆಮ್ಮದಿಯಾಗಿ ಅವ್ರನ್ನ ಆ ಒಂದು ಪುಣ್ಯ ಕಾರ್ಯ ಮಾಡೋಕ್ಕೂ ಬಿಡ್ಲಿಲ್ಲ ಜನ.
ಬಿಡ್ಲಿಲ್ಲ, ಆಗಿಲ್ಲ.
ಅಷ್ಟೊಂದು ಹಾವಳಿ ಕೊಟ್ಬಿಟ್ರು. ಸ್ವಲ್ಪ ಏನೋ ಆಮೇಲೆಲ್ಲ ಆಯಿತು. ಅದೊಂದು ನಿಜವಾಗ ಕಣ್ಣಿಗೆ ಈಗಲೂ ಕಣ್ಣಿಗೆ ಕಟ್ಟದಂಗಿದೆ ಅಂತ ಸಿಚುವೇಶನ್ಗಳು. ಏನು ಅವರಿದ್ದಾಗ ಅವ್ರ ಜೊತೆ ಆ್ಯಕ್ಟಿಂಗ್ ಅಂತೂ ಮಾಡೋಕ್ಕಾಗಲಿಲ್ಲ.
ಹ್ಮ್.
ಸೊ ಅಟ್ಲೀಸ್ಟ್ ಅವರ ಒಂದು ಕೊನೆ ದಿನದಲ್ಲಿ ಅವರ ದೇಹ ಮುಟ್ಟಿದ್ದು, ಅವರ ಆಶೀರ್ವಾದ ತಗೊಂಡಿದ್ದು.
ನಿಮ್ಗೂ ದೊಡ್ಡ ಮನೆಗೂ ಅಷ್ಟು ಕ್ಲೋಸ್ ರಿಲೇಶನ್ಶಿಪ್ ಹೇಗೆ ಸರ್?
ಅಲ್ಲ, ಅಷ್ಟು ರಿಲೇಶನ್ಶಿಪ್ ಏನಿಲ್ಲ.
ಓಕೆ. ಮೂವಿಗಳಲ್ಲಿ ಮಾಡ್ತಾ ಇದ್ರೆ ಅವರ ಬ್ಯಾನರ್ಗಳಲ್ಲಿ ಹ್ಮ್.
ಅವ್ರು ಬೇರೆ, ಆಮೇಲೆ ಅಣ್ಣ ಅವ್ರು ತೀರ್ಕೊಂಡ್ಮೇಲೆ ಮಾಡಿದ್ವಿ.
ಹ್ಮ್.
ಬಟ್ ಅದಕ್ಕೆ ಮೊದಲು ಏನು ನಮ್ಗೇನು ಪರ್ಸ್ನಲ್
ಹ್ಮ್.
ಸಂಬಂಧ ಏನಿರಲಿಲ್ಲ.
ಹ್ಮ್.
ಸೊ ಅಣ್ಣ ಅವರೊಬ್ಬ ಮೇರು ನಟ, ಅದಲ್ಲದೆ ಅವರು ನಮ್ಮ ಕೊಳ್ಳೇಗಾಲ ಕಡೆಯವರೇನೆ.
ಹ್ಮ್. ಹ್ಮ್ ಹ್ಮ್.
ಸೊ ಹಾಗಾಗಿ ಅದೊಂದು ಪ್ರೀತಿ, ವಿಶ್ವಾಸ, ಅಭಿಮಾನ ಎಲ್ಲವೂ ಇತ್ತು. ಅವರು ನೋಡೋಕ್ಕಾಗಿರಲಿಲ್ಲ ಅಥವಾ ಅವ್ರ ಜೊತೆ ಆ್ಯಕ್ಟಿಂಗ್ ಮಾಡೋಕ್ಕಾಗಿರ್ಲಿಲ್ಲ. ಅದು
ನೋಡಿರ್ಲಿಲ್ವಾ ಸರ್ ನೀವು ಅದಕ್ಕಿಂತ ಮುಂಚೆ?
ನೋಡಿದ್ವಿ.
ಓಕೆ.
ನೋಡಿದ್ವಿ.
ಹ್ಮ್.
ಯಾವುದೋ ಒಂದು ನಮ್ಮ ಕನ್ನಡ ಚಿತ್ರಗಳನ್ನ, ಚಲನಚಿತ್ರಗಳನ್ನ 6 ವಾರ ಬಿಡುಗಡೆ ಆದ ನಂತರ ಬೇರೆ ಸಿನಿಮಾಗಳು ಬಿಡುಗಡೆ ಆಗ್ಬೇಕು ಅನ್ನೋ ಒಂದು ಕೂಗು ಎದ್ದಿತ್ತು.
ಹ್ಮ್ ಹ್ಮ್ ಹ್ಮ್.
ಒಂದು ಸ್ಟ್ರೈಕ್ ಮಾಡಿದ್ವಿ.
ಹ್ಮ್ ಹ್ಮ್.
ವಾಣಿಜ್ಯ ಮಂಡಳಿ ಮತ್ತೆ ಎಲ್ಲ ಆರ್ಟಿಸ್ಟ್ಗಳು ಎಲ್ಲ ಸೇರಿ ಮೈಸೂರು ಬ್ಯಾಂಕ್ದ ಪ್ರೊಸೆಷನ್ ಹೊರಟು ವಿಧಾನಸೌಧಕ್ಕೆ ಬಂದು ಮುಖ್ಯಮಂತ್ರಿಗೆ ಮನವಿ ಕೊಡೋದೊಂದು ಕಾರ್ಯಕ್ರಮ ಇತ್ತು.
ಹ್ಮ್.
ಆ ಕಾರ್ಯಕ್ರಮದಲ್ಲಿ ಆವಾಗ ತಾನೇ ಅಣ್ಣ ಅವರು ವೀರಪ್ಪನ್ ಕಪಿಮುಷ್ಟಿಯಿಂದ ಬಿಡುಗಡೆ ಆಗಿ ಬಂದಿದ್ರು.
ಹ್ಮ್.
ಅವರು ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ನಮ್ಮ ಮನವಿ ಪತ್ರ ಕೊಟ್ಟು ಮತ್ತೆ ಬಂದು ಭಾಷಣ ಸಭೆ ಉದ್ದೇಶಿಸಿ ಮಾತನಾಡುವಂಥ ಒಂದು ಕಾರ್ಯಕ್ರಮ ಇತ್ತು ವಿಧಾನಸೌಧ ಎದುರುಗಡೆನೆ.
ಹ್ಮ್. ಹ್ಮ್. ಹ್ಮ್.
ಆ ಸಮಯದಲ್ಲಿ ಅವರು ಸ್ವಲ್ಪ ವೀಕ್ ಆಗಿದ್ರು. ಅವರು ನಾವು ಕೂತಿದ್ದು ಕ್ಯಾಂಟರ್ಗೆ ಬಂದರು ಅವರು.
ಹ್ಮ್ ಹ್ಮ್ ಹ್ಮ್.
ಆ ಟೈಮಲ್ಲಿ ಪಾರ್ವತಮ್ಮವರು ನಮ್ಮ ಅಲ್ಲೇ ಕೂತ್, ನಾನು ಮತ್ತೆ ಹರೀಶ್ ರಾಜ್ ಅಂತ ಒಬ್ಬ ಆರ್ಟಿಸ್ಟ್ ಕೂತಿದ್ವಿ.
ಹ್ಮ್.
ಅವರು ನಾವಿಬ್ಬರು ಕೈನ ಎತ್ತಿ ಅಣ್ಣ ಅವ್ರ ಕೈ ಕೊಟ್ಟರು ಸಪೋರ್ಟ್.
ಹ್ಮ್ ಹ್ಮ್.
ಹೀಗೆ ನಾವು ಕೂತಿದ್ವಿ, ಅವ್ರ ಅಣ್ಣ ಮೇಲೆ ನಿಂತಿದ್ರು.
ಸಪೋರ್ಟ್. ಹ್ಮ್.
ಅದೊಂದು ಅವರ ಒಂದು ಮಿಕ್ಕಿ ನಾವು ಮುಟ್ಟಿ ನೋಡಿದ್ದು ಮುಟ್ಟಿದ್ದು ನಮ್ಮ ಪುಣ್ಯ ಅನ್ಕೋಬೇಕಷ್ಟೇ.
ಎಷ್ಟೋ ಜನಕ್ಕೆ ನೋಡಕ್ಕೆ ಸಿಗಲ್ಲ ನಿಮ್ಗಂತದ್ರಲ್ಲಿ.
ಅಂತ ಮೇರು ನಟನ್ ಯಾರು ಅಷ್ಟು ಇದಾಗಿ ನೋಡಕ್, ಸಿನಿಮಾಗಳಲ್ಲಿ ನೋಡ್ಬೋದು ಥಿಯೇಟರ್ಗಳಲ್ಲಿ, ಬಟ್ ಪರ್ಸ್ನಲ್ ನೋಡಕ್ಕೆ ಅಷ್ಟು, ಅದಕ್ಕೆ ಜನ ಅವ್ರನ್ನ ಅಷ್ಟು ಪ್ರೀತಿ ಮಾಡ್ತಾ ಇದ್ದಿದ್ದು.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಅದೊಂದು ಒಂಥರ
ಅದ್ ಮೂಮೆಂಟ್ ಇನ್ನ ಕಣ್ಣಿಗೆ ಕಟ್ಟಿದಾಗ ಈಗ್ಲೂ ಇದೆ ನಿಮ್ಗೆ.
ಗುಡ್ ಅಂಡ್ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅದು ನಾವು. ಹೌದೌದು.
ಸೊ ಅದಾದ್ಮೇಲೆ ವಿಷ್ಣು ಸರ್ ಜೊತೆನೂ ನೀವು ಆಕ್ಟ್ ಮಾಡಿದೀರಾ ಅಲ್ವಾ?
ಹೌದೌದು.
ಸೊ ವಿಷ್ಣು ಸರ್ ಮತ್ತೆ ನಿಮ್ಮ ಒಡನಾಟ ಅಂತ ಬಂದಾಗ?
ಒಡನಾಟ ನಮ್ ಜಾಸ್ತಿ ನಾನು
ಅಲ್ಲ, ಜಾಸ್ತಿ ನಿಮ್ಮ ಬಗ್ಗೆ ನಾವು ನೋಡಕ್ ಹೋದ್ರೆ ಸರ್, ಯಾವ ಆರ್ಟಿಸ್ಟ್ ಜೊತೆ ನೀವಿಲ್ಲ ಅದು ಹೇಳಕ್ಕೆ ಸಾಧ್ಯ ಇಲ್ಲ.
ಪಾತ್ರ <laughs>
ಎಲ್ಲರ ಜೊತೆ ಈಗಿನ ಜನರೇಷನ್ ಜೊತೆನೂ ಇದ್ದೀರಾ.
ಹೌದು.
ಸೊ ಅದಕ್ಕೆ ನಾನು ಪರ್ಟಿಕ್ಯುಲರ್ ಇವರು ಅಂತ ಕೇಳ್ತಾ ಇದ್ದೀನಿ ಅಷ್ಟೇ.
<laughs> ಯಾಕೆ ನಮ್ಗೆ ಅವ್ರ ಜೊತೆ ಒಡನಾಟ ಅಂದ್ರೆ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಮಾತ್ರ ಒಡನಾಟ ಇರುತ್ತೆ ನಮ್ದು.
ಹ್ಮ್.
ನಂದು ಅದೊಂದಿದೆ, ಯಾವಾಗಲೂ ಆಕ್ಟಿಂಗ್ ಮಾಡಿದ ತಕ್ಷಣ ಕೆಲವರು ಅವಾಗ ಹೋಗಿ ಮೀಟ್ ಮಾಡೋದು, ಅವ್ರ ಮನೆಗೆ ಹೋಗಿ ತೊಂದರೆ ಕೊಡೋದು ಯಾವುದು ಮಾಡಕ್ ಹೋಗಲ್ಲ ನಾನು.
ಹ್ಮ್. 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 ಹ್ಮ್.
ಬಟ್ ನಮ್ದು ಪಾತ್ರ ಇದ್ದಾಗ ಹೋಗ್ತೇನೆ, ಮುಗಿಸ್ಕೊಂಡ್ ಬರ್ತೀನಿ. ಅಲ್ಲಿ ನಮ್ಮ ಒಂದು ಅಭಿನಯದ ಸಂಬಂಧ ಚೆನ್ನಾಗಿರುತ್ತೆ.
ಹ್ಮ್.
ಮತ್ತೆ ಅವರು ಅವ್ರ ಜೊತೆ ಒಂದು 4-5 ಸಿನಿಮಾಗಳು ಮಾಡಿದೆ. ಬಟ್ ಒಳ್ಳೆ ಅವ್ರ ಜೊತೆ ಅಭಿನಯಿಸಿದ್ದು ಒಂದು ನನ್ನ ಒಂದು ರೆಕಾರ್ಡ್ಸಲ್ಲಿ ಅದು ಒಂದು ಗರಿ ಅಂತ ಹೇಳ್ಬೋದು.
ಹ್ಮ್. ಎಂಟ್ರಿ.
ಮತ್ತೆ ಅಂಬರೀಷ್ ಅಣ್ಣವ್ರ ಜೊತೆ ಮಾಡಿದೆ, ದರ್ಶನ್ ಸರ್ ಜೊತೆ ಮಾಡಿದೆ, ಪುನೀತ್ ಅವರು,
ಹ್ಮ್. ಹ್ಮ್. ಹ್ಮ್.
ರಾಜ್ಕುಮಾರ್ ಅವರು, ಸಾರಿ ಶಿವರಾಜ್ ಕುಮಾರ್ ಅವರು, ರಾಘವೇಂದ್ರ ರಾಜ್ಕುಮಾರ್ ಅವರು. ನನ್ನ ಅದೃಷ್ಟ ಏನಂದ್ರೆ ನಾ ರಾಜ್ಕುಮಾರ್ ಜೊತೆ ಮಾಡೋಕ್ಕಾಗಿಲ್ಲ ಅಂದ್ರೂ ಅವ್ರ 3 ಜನ ಮಕ್ಕಳ ಜೊತೆ ಪಾತ್ರ ಮಾಡಿದೆ.
ಹೌದು ಹೌದು.
<laughs> ಅದೊಂದು ನನ್ನ ಅದೃಷ್ಟ ಅಂತ ಭಾವಿಸ್ತೇನೆ.
ಅದು ಆಲ್ಮೋಸ್ಟ್ ಸಾಯಿ ಪ್ರಕಾಶ್ ಅವರ ಮೂವಿ.
ಇಲ್ಲ, ಸಾಯಿ ಪ್ರಕಾಶ್ ಅವ್ರದ್ದಲ್ಲ, ಅದು ಬೇರೆ ಬೇರೆ ಮೂವಿಗಳು.
ಅದು Okay okay.
Don ಬಂದು ನಮ್ಮ PN ಸತ್ಯ ಅವರು ಡೈರೆಕ್ಷನ್ ಮಾಡಿದ್ದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ರಾಕ್ಷಸ ಬಂದು ಸಾಧು ಕೋಕಿಲ ಅವರು, ಆಮೇಲೆ ನಂದ ಅಂತ ನಮ್ಮ ಅನಂತರಾಜು ಅವರು ನಂದ ಸಿನಿಮಾ, ಹೀಗೆ ಬೇರೆ ಬೇರೆ ಸಿನಿಮಾಗಳು ಮಾಡ್ಕೊಂಬಂದೆ ಅವ್ರ ಜೊತೆ.
ಹ್ಮ್. ಸರ್, ಸಾಯಿ ಪ್ರಕಾಶ್ ಸರ್ ಬಗ್ಗೆ ಏನ್ ಹೇಳ್ತೀರಾ? ಯಾಕಂದ್ರೆ ಅವರು ಪೆನ್ ಹಿಡಿದ್ರು ಅಂದ್ರೆ ನೀವ್ ಇರ್ಬೇಕೋ I don't know, but almost ಅವ್ರ ಮೂವಿಯಲ್ಲಿ ನೀವ್ ಇರ್ತಿದ್ರಿ ಸರ್.
ಇಲ್ಲ, ಅವರ ಒಂದು ತುಂಬ ಹಳೆ, ಅವ್ರು ಮಾಡಿರೋ ಹಳೆ ಎಲ್ಲ ಸಿನಿಮಾಗಳಿಲ್ಲ. ನಾನು ಇತ್ತೀಚಿನ ಒಂದು ಮಹಾರಾಜ ಆದ್ಮೇಲೆ ಅವ್ರ ಜೊತೆ ನನಗೆ ಕನೆಕ್ಷನ್ ಸಿಕ್ತು.
ಹ್ಮ್. ಆಮೇಲೆ
ಮಹಾರಾಜ ಅವ್ರು ಸುದೀಪ್ ಅವರು ಆಗಿದ್ದು, ಸುದೀಪ್ ಅವ್ರ ತಂದೆ ಪಾತ್ರ ಮಾಡಿದ್ದೆ ನಾನು ಅದರಲ್ಲಿ.
ಸಚ್ಚಿಯಲ್ಲೂ ನೀವು ಲೀಡ್ ಆಗಿದ್.
ಸಚ್ಚಿಯಲ್ಲೂ ನಾನು ಲೀಡ್ ಮಾಡಿದ್ದೆ. ಬಟ್ ಆ ಸಿನಿಮಾ ಜಾಸ್ತಿ ಕ್ಲಿಕ್ ಆಗಿಲ್ಲ, ಹಾಗಾಗಿ ಒಂದು ನನಗೊಂದು ಬ್ರೇಕ್ ಸಿಗ್ಲಿಲ್ಲ.
ಹೌದು, ಕ್ಲಿಕ್ ಆಗಿ. ಓಕೆ.
ಸೊ ಆ ಸಿನಿಮಾ ಕ್ಲಿಕ್ ಆಗಿದ್ರೆ ನಿಜವಾಗ್ಲೂ ಒಂದು ಬ್ರೇಕ್ ಸಿಕ್ಕಿರೋದು. ಆ ಸಿನಿಮಾ ಪ್ರೀಮಿಯರ್ ಶೋ ಹೋದಾಗ ನಮ್ಮ ಸತ್ಯ ಅವರು ಅದನ್ನೇ ಮಾತು ಹೇಳಿದ್ರು, ಈ ಗಣೇಶ್ ರಾವ್ ಇದು ಸಿನಿಮಾ ಕ್ಲಿಕ್ ಆಗ್ಬಿಟ್ರೆ ನೀನು ಒಳ್ಳೆ ಬೆಳಕಿಗೆ ಬಂದ್ಬಿಡ್ತೀಯಪ್ಪ, ನಿನ್ನ ಓಂ ಪ್ರಕಾಶ್ ಅವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ಬೇಕು ನೀನು ಅಂದ್ರು.
ಹ್ಮ್.
ಖಂಡಿತ ಮಾಡೋಣ ಸರ್ ಅದಕ್ಕೇನು ಅಂತ ಹೇಳಿದ್ದೆ.
ಹ್ಮ್. ಹ್ಮ್.
ಹೀಗೆ ಎಲ್ಲ ಸಿನಿಮಾ ಮಾಡ್ತಾ ಮಾಡ್ತಾ ಸಾಯಿ ಪ್ರಕಾಶ್ ಅವರ ಎಂಟ್ರಿ ಆಗಕ್ಕೆ ಮೊದಲು ನಮ್ಮವರು ನಾಗೇಂದ್ರ ಮಾಗಡಿ ಪಾಂಡು ಅವರಲ್ಲೂ ಅವರು ಮಾಡಿ ಸಿನಿಮಾಗಳೆಲ್ಲ ಪಾತ್ರ ಮಾಡಿದ್ದೇನೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅವರಲ್ಲಿ ರೇಣುಕಾದೇವಿ ಎಲ್ಲಮ್ಮ ಅಂತ ಒಂದು ಸಿನಿಮಾ ಮಾಡಿದ್ರು.
ಹ್ಮ್.
ಜಯಶ್ರೀ ದೇವಿ ಪ್ರೊಡ್ಯೂಸರ್ ಅವರು.
ಹ್ಮ್ ಹ್ಮ್.
ಸೊ ಅದ್ರ ಒಂದು ಒಳ್ಳೆ ಲೀಡ್ ವಿಲನ್ ಪಾತ್ರ ಕೊಟ್ಟರು. ಅದರಲ್ಲಿ ಚರಣ್ ರಾಜು, ಜಯಪ್ರದಾ ಅವರು, ಪ್ರೇಮ ಅವರು, ಹೀಗೆ ದೊಡ್ಡ ದೊಡ್ಡ ಸ್ಟಾರ್ ಕ್ಯಾಸ್ಟ್ ಅದು. ಅವ್ರ ಜೊತೆ ನಾನು ಒಬ್ಬ ಮೇನ್ ವಿಲನ್ ಆಗಿ ಮಾಡಿದ್ದು ನನಗೊಂದು ಖುಷಿ ಆಯಿತು. ಮತ್ತು ಒಂದು ಆ ಒಂದು ಚಿತ್ರರಂಗದಲ್ಲಿ ಗುರುತಿಸ್ಕೊಳ್ಳೋಕೆ ಅದೊಂದು ಅವಕಾಶ ಆಯಿತು. ಹಾಗೆ ಸಾಯಿ ಪ್ರಕಾಶ್ ಅವರು ಅದು ಒಂದು ಅವರ ಬರ್ತ್ಡೇಗೆ, ಪ್ರತಿ ಅವ್ರ ಬರ್ತ್ಡೇಗೂ ಅವರು ಡೈರೆಕ್ಷನ್ ಮಾಡೋ ಸಮಯದಲ್ಲಿ ಅವರ ಬರ್ತ್ಡೇ ದಿನ ಎಂತೇ ಬ್ಯುಸಿ ಇದ್ರೂ ಅವರು ಹೆಲ್ತ್ ಕ್ಯಾಂಪ್ ಮಾಡಿಸೋರು.
ಹ್ಮ್ ಹ್ಮ್.
ಹೆಲ್ತ್ ಕ್ಯಾಂಪ್ ಮಾಡಿ ಡೊನೇಷನ್, ಬ್ಲಡ್ ಡೊನೇಷನ್ ಆ ಥರದ ಕ್ಯಾಂಪ್ಗಳು ಮಾಡೋರು. ಸೊ ಆ ಕ್ಯಾಂಪಲ್ಲಿ ನನಗೆ ಚೆನ್ನಾಗಿ ಪರಿಚಯ ಆದರು. ಯಾಕಂದ್ರೆ ನಾನು ಲಯನ್ಸ್ ಕ್ಲಬ್ ಜೊತೆ ಗುರುತಿಸ್ಕೊಂಡಿದ್ದೆ.
ಹ್ಮ್ ಹ್ಮ್.
ಫ್ರೀಲಾನ್ಸರ್ ಆಗಿ ಲಯನ್ಸ್ ಕ್ಲಬ್ಬು, ರೋಟರಿ ಕ್ಲಬ್ಬಲ್ಲೆಲ್ಲ ನಾನು ಮೋಟಿವೇಟರ್ ಆಗಿ ಇದು ಮಾಡ್ತೀನಿ ನಾನು. ಅಂದರೆ ಬ್ಲಡ್ ಡೊನೇಷನ್ ಯಾಕೆ ಮಾಡಬೇಕು, ಬ್ಲಡ್ ಡೊನೇಷನ್ ಮಾಡೋದ್ರಿಂದ ಏನು ಅನುಕೂಲ ಆಗುತ್ತೆ, ಇವೆಲ್ಲವೂ ಅಲ್ಲಿ ನಾನು ಸ್ಪೀಚ್ ಕೊಡ್ತೀನಿ ಅಲ್ಲಿ.
ಹ್ಮ್. ಹ್ಮ್.
ಸೊ ಹಾಗಾಗಿ ಅಲ್ಲಿ ಚೆನ್ನಾಗಿ ಪರಿಚಯ ಆಯಿತು. ಆವಾಗಿಂದ ಎಲ್ಲ ಸಿನಿಮಾಗಳು ನನ್ನನ್ನು ಒಂದು ಒಂದು ಪಾತ್ರ ಕೊಡೋದಕ್ಕೆ ಪ್ರಾರಂಭ ಮಾಡಿದ್ರು. ಸಾಯಿ ಪ್ರಕಾಶ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಅಂತ ಲೆಜೆಂಡ್ರಿ ಡೈರೆಕ್ಟ್ರು. ಇದುವರೆಗೂ ನಮ್ಮ ಚಿತ್ರರಂಗದಲ್ಲಿ 105 ಚಿತ್ರಗಳ ನಿರ್ದೇಶನ ಮಾಡಿರೋರು ಏಕೈಕ ಡೈರೆಕ್ಟ್ರು ಓಂ ಪ್ರಕಾಶ್, ಸಾಯಿ ಪ್ರಕಾಶ್ ಅವರು.
ಸರ್, ನಾನ್ ಅವ್ರ ಇಂಟರ್ವ್ಯೂ ನಾನ್ ಮಾಡಿದಾಗ ಅವ್ರು ನಿಮ್ಮ ಹೆಸರು ಮೆನ್ಷನ್ ಮಾಡಿದ್ರು ಆಕ್ಚುಲಿ, ಅದಕ್ಕೆ ಈ ಕ್ವಶನ್ ಕೇಳಿದ್ದು ನಾನು.
ಓ <laughs> ಓಕೆ ಓಕೆ
ಸೊ ಮೆನ್ಷನ್ ಮಾಡಿದ್ರು, ನಿಮ್ಮ ನೆನ್ಪಿಸ್ಕೊಂಡ್ರು ಆ ಟೈಮಲ್ಲಿ, ಅದಕ್ಕೆ ಕೇಳಿದೆ ನಾನು.
ಎಸ್ ಎಸ್ ಪಾಪ ದೊಡ್ಡ ಗುಣ ಅವ್ರದ್ದು. <laughs> ಅಂತ ಡೈರೆಕ್ಟರ್ ಜೊತೆ ಮಾಡಿದ್ದು ನಮಗೂ ಒಂಥರ ಹೆಮ್ಮೆ ಇದೆ.
ಖಂಡಿತ ಖಂಡಿತ ಸರ್.
ಬಟ್ ಅಷ್ಟು 105 ಸಿನಿಮಾ ಮಾಡಿದ್ರು ಕೂಡ ಅವರು ಯಾವುದೂ ತಲೆ ಮೇಲೆ ಹೊತ್ಕೊಂಡಿಲ್ಲ.
ಹ್ಮ್.
ಅವ್ರು ಇಲ್ಲಿ ಬಹಳ ಹಂಬಲ್ ಆಗಿರ್ತಾರೆ, ತುಂಬಾ ಗೌರವ ಕೊಡ್ತಾರೆ, ತುಂಬಾ ಸಿಂಪಲ್, ಸಿಂಪಲ್ ಅಲ್ಲಿ ಸಿಂಪಲ್ ಅವರು.
ಹೌದು. ಸಿಂಪಲ್, ತುಂಬಾ ಹ್ಮ್.
ಇವತ್ತು ಒಂದೆರಡು ಸಿನಿಮಾ ಮಾಡಿರಲ್ಲ ಅವರು, ಡೈರೆಕ್ಟರ್ಗಳಾಗ್ಲಿ ಅವರು ಕ್ಯಾಮ್ರಾಮನ್ ಆಗ್ಲಿ ಅವರು ಹಿಡಿಯೋಕ್ಕಾಗಲ್ಲ ಅವ್ರಿಗೆ.
<laughs>
ತಲೆ ಭೂಮಿಯಲ್ಲಿ ಕಾಲೇ ನಿಲ್ಲಲ್ಲ ಅವ್ರಿಗೆ. ಬಟ್ ಇವರು ಇಷ್ಟು ಸಿನಿಮಾಗಳೇ ಸಕ್ಸಸ್ ರೇಟ್ ಬಂದು 75% ಸಕ್ಸಸ್ ರೇಟ್.
ಹೌದು.
ಎಲ್ಲ ಸಿನಿಮಾಗಳು 100 ದಿನ, 150 ದಿನ ಆ ಥರ ಓಡಿರೋಂಥ ಸಿನಿಮಾಗಳು. ಸುಮಾರು ಜನ ಇವ್ರ ಗರಡಿಲಿ ಬಂದಿರೋರು ಸುಮಾರು ಜನ ಆರ್ಟಿಸ್ಟ್ ಇದ್ದಾರೆ. ಮಾಲಾಶ್ರೀ ಇರ್ಬೋದು,
ಹ್ಮ್.
ಜಗ್ಗೇಶು, ಶಶಿಕುಮಾರು, ಎಲ್ಲರೂ
ಹೌದು. ವರ್ಷಕ್ಕೆ 11 ಮೂವಿ ಮಾಡೋರು.
ಮಾಡೋರು. ಮತ್ತೆ ಒಂದ್ ದಿನಕ್ಕೆ ಮೂರ್ ಮೂರು ಸಿನಿಮಾ ಮಾಡೋರು ಅವರು. ಬೆಳಿಗ್ಗೆ 7 ಗಂಟೆ ಕ್ಯಾಮ್ರಾ ಆನ್ ಆದ್ರೆ 11, 12 ಗಂಟೆ ಒಂದು ಸೆಟ್ಟು, 1 ಗಂಟೆ ಮೇಲೆ ಇನ್ನೊಂದು ಸೆಟ್ಟು, 4 ಗಂಟೆ ಮೇಲೆ ಇನ್ನೊಂದು ಸೆಟ್, 3 ಸೆಟ್ ಸಿನಿಮಾ ಮಾಡೋರು.
ಹ್ಮ್. ನೀವ್ ಆತರ ಮಾಡಿದ್ಯಾ ಸರ್? ಒಂದೇ ದಿನದಲ್ಲಿ ಎರಡು ಬೇರೆ ಕಡೆ ಬೇರೆ ಕಡೆ.
ಇಲ್ಲ, ಅವ್ರ ಜೊತೆ ಮಾಡಲ್ಲ, ನಮ್ಮ ಸಿನಿಮಾ ಆಕ್ಟಿಂಗ್ ಮಾಡಿದ್ದೀನಿ, 2 3 ಎಲ್ಲ ಮಾಡಿದ್ದೀನಿ.
ಓಕೆ, ಒಂದೇ ದಿನಕ್ಕೆ. ಓಕೆ ಓಕೆ, ಹೆಂಗ್ ಶೆಡ್ಯೂಲ್ ಡಿವೈಡ್ ಮಾಡ್ತಾ ಇದ್ರಿ ಸರ್? ಗೆಟಪ್ ಚೇಂಜ್ ಇರು.
ಇಲ್ಲಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೆ.
ಓಕೆ.
ಅಂದ್ರೆ ಬೇರೆ ಬೇರೆ ಕಡೆ ಲೊಕೇಶನ್ ಬೇರೆ, ಪಿಕ್ಚರ್ ಬೇರೆ ಅಥವಾ ಸೀರಿಯಲ್ ಬೇರೆ.
ಹಾ. ಹ್ಮ್. ಹ್ಮ್.
ಆ ಥರ.
ಬಟ್ 3 ಹ್ಯಾಂಡ್ಲ್ ಮಾಡ್ತಾ ಇದ್ವಿ. ಇವಾಗ 2 ಅವರ್ ಮಾಡಿದ್ರೆ 3 ಅವರ್ ರೆಸ್ಟ್ ಬೇಕು, ಅದಕ್ಕೆ ಕೇಳ್ದೆ ಸರ್.
ಹಾಂ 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 ಇಲ್ಲ, ಆ ಥರ ನಮ್ಗೆ ರೆಸ್ಟ್ ಅನ್ನೋದೇ ಗೊತ್ತಿಲ್ಲ ನಮಗೆ.
ಓಕೆ.
<laughs> ನಾವು ರೆಸ್ಟ್ ಅಂತ ಏನು ಅಂತಾನೆ ಗೊತ್ತಿಲ್ಲ. ಆ ಥರ ಒಂದು ಅವಕಾಶ ಸಿಕ್ಕಾಗ ನಾವು ಮಾಡ್ಬೇಕು. ಅವ ಅಂದ್ರೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ವಿ, ಇಲ್ಲ ಒಂದು ಇವಾಗ ಇಲ್ಲಿ ಬಂದಿದ್ದೀವಿ, ನಿಮ್ಮ ಪ್ರೊಡಕ್ಷನ್ ನಡೀತಾ ಇರ್ತದೆ, ಒಂದೆರಡು ದಿನ ಹಿಂದೆ ನಾವು ಇನ್ನೊಬ್ರು ಕೇಳಿರ್ತಾರೆ, ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಸರ್ ಈ ಥರ ಅಂತ, ನಮ್ಮ ಸೀನ್ನ ಬೇಗ ಮುಗಿಸಿ ಅಲ್ಲಿಗೆ ಕಳಿಸಿರು, ಅಲ್ಲಿ ರಿಕ್ವೆಸ್ಟ್ ಮಾಡಿ ಅವ್ರ ಸೀನ್ ಬೇಗ ಮುಗಿಸ್ಕೊಂಡು ಅವ್ರು ಕಳಿಸಿರು.
ಹ್ಮ್. ಹ್ಮ್. ಹ್ಮ್.
ಆ ಥರ ಒಂದು ಅವಕಾಶ ಅವೆಲ್ಲ.
ಖಂಡಿತ ಸರ್.
ಸೊ ಅಂಥದ್ದೆಲ್ಲ ಮಾಡಿದ್ವಿ ನಾವು. ಬಟ್ ಸಾಯಿ ಪ್ರಕಾಶ್ ಅದರಲ್ಲೇ ಎಕ್ಸ್ಪರ್ಟ್ ಅವರು. ಅಂದರೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳನ್ನ ಹಾಕ್ಕೊಂಡು ಮೂರು ಮೂರು ಸಿನಿಮಾ ಮಾಡೋದು ಅಷ್ಟು ಸುಲಭ ಅಲ್ಲ. ಮಾಲಾಶ್ರೀ ಅವ್ರಿಗೆ ಎಷ್ಟು ಬ್ರೇಕ್ ಕೊಟ್ಟಿದ್ದಾರೆ ಅವರು.
ಹ್ಮ್.
ಇದೆಲ್ಲ ಇದೆ. ಅದು ಅವರ ಒಂದು ಸಿನಿಮಾ ಮೇಲೆ ಪ್ರೀತಿ.
ಹ್ಮ್.
ಬಟ್ ಅಷ್ಟು ಮಾಡಿದರೂ ಕೂಡ ಅವ್ರು ಯಾವುದೇ ಜಾಸ್ತಿ ಪ್ರಾಪರ್ಟಿ ಮಾಡಕ್ ಹೋಗಿಲ್ಲ.
ಹೌದು, ಖಂಡಿತ ಎಲ್ಲ ಸಿನಿಮಾ.
ಗೊತ್ತಿಲ್ಲ ಅವರಿಗೆ ಕಮರ್ಷಿಯಲ್ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ. ಆ ಚಿತ್ರದಲ್ಲಿ ಯಾರು ಪಾತ್ರ ಮಾಡಿರ್ತಾರೆ, ಅಟ್ಲೀಸ್ಟ್ ಆ ಕಲಾವಿದರಾದರೂ ಒಂದೊಂದು ಥಿಯೇಟ್ರಿಗೆ ಒಂದು 10-10 ಜನ ಕರ್ಕೊಂಬರೋಷ್ಟು ಮನ್ಸು ಮಾಡಿದ್ರೆ ಆ ಪ್ರೊಡ್ಯೂಸರ್ ಉಳ್ಕೋತಾನೆ, ಡೈರೆಕ್ಟ್ರು ಉಳ್ಕೋತಾರೆ, ಇಡೀ ಚಿತ್ರರಂಗನ ಉಳಿಸ್ಬೋದು. ಈ ಥರ ಉಳಿಸ್ಬೋದು ನಾವು. ಏನು ಈಗಿನ ಆರ್ಟಿಸ್ಟ್ಗಳೇನಂದ್ರೆ ಅವ್ರು ಸಿನಿಮಾ ಮಾಡುವುದ್ರೆ ಮುಗೀತು ಅಷ್ಟೇ, ಅವತ್ತಿನ ಪೇಮೆಂಟ್ ಬಂತ ಅವನು ಏನಾದ್ರು ಮಾಡ್ಕೊಂಡು ನನಗೇನಾಗಬೇಕು, ನಾನು ಆ್ಯಕ್ಟಿಂಗ್ ಮಾಡಿದೆ, ನಾನು ಕೂಲಿ ಕೊಟ್ಟಿದ್ದಾರೆ. ನನ್ನ ಸೀನು ಕುರುಕ್ಷೇತ್ರದಲ್ಲಿ ದರ್ಶನ್ ಅವರು ಗದೆ ಹಿಡ್ಕೊಂಡ್ ಬರೋ ಥರ ನಂದು ಒಂದು ಹಾಡಾಯ್ತಲ್ವ, ಹಾಡು ಬಂತು ಅದರಲ್ಲಿ ನಮ್ಮ ತಾರಕೇಶ್ವರ ಸಿನಿಮಾದಲ್ಲಿ.
ಓಕೆ.
ಸೊ ಅದಕ್ಕೆ ಇಬ್ಬರದು ಕೊಲಾಜ್ ಮಾಡಿ ಒಂದು 72 ಅಡಿ ಕಟೌಟ್ ಹಾಕ್ಸ್ಕೊಂಡೆ ನಾನೇ.
ಸಾಹೋ ರೇ ಸಾಹೋ ಆಜಾನುಬಾಹೋ.
ಮನುಷ್ಯ ಒಂದು ದೊಡ್ಡ ದೊಡ್ಡ ಸ್ಥಾನ ಯಾವ ಥರ ಇರುತ್ತೆ ಅಂದ್ರೆ, ಅವ್ರಿಗೆ ತೊಂದರೆ ಕೊಟ್ಟವ್ರಿಗೂ ಅವ್ರು ಮರೆಯಲ್ಲ, ಅವ್ರಿಗೂ ಗೌರವ ಕೊಡ್ತಾರೆ.
ತುಂಬಿದ ಕೊಡ ತುಡುಕಲ್ಲ ಅನ್ನೋ ತರ ವ್ಯಕ್ತಿತ್ವ ಅವ್ರದ್ದು.
ಬರೀ ಸಿನಿಮಾ ಶೂಟಿಂಗ್ ಟೈಮಲ್ಲೆಲ್ಲ, ರಿಲೀಸ್ ಟೈಮಲ್ಲೂ ಅವ್ರಿಗೆ ಬಹಳ ನೋಯಿಸ್ಬಿಟ್ಟಿದ್ದಾರೆ.